ಅಲ್ಲಿ ಓನರ್ ಕೂತಿದ್ರು, ಹುಡುಗ ಜೋಡಿಸ್ತಾ ಇದ್ದ.
ಸ್ವಲ್ಪ ಸೈಲೆಂಟ್.
ಬಾಕ್ಲ್ ಹಾಕ್ತಾ ಇದ್ವಿ. ಬಾಕ್ಲ್ ಹಾಕೋ ಟೈಮಲ್ಲಿ ಮೂರ್ ದರೋಡೆಗಾರರು ಬಂದ್ರು ಒಳಗಡೆಗೆ. ಒಬ್ಬ ಗಾಡೀಲಿ ವೇಟ್ ಮಾಡ್ತಾ ಇದ್ದ. ಅವ್ರಿಗೆ ಬಂದ ತಕ್ಷಣನೇ ಎಲ್ಲ ಚಿನ್ನ ಜೋಡಿಸ್ಬೇಕಾದ್ರೆ ಹುಡುಗ ತಗೋತಾ ಇರ್ಬೇಕಾದ್ರೆ ಬಂದ್ಬಿಟ್ಟು ಗನ್ ತೋರಿಸ್ಬಿಟ್ಟು ಮೂರ್ ಜನನೂ ಚಾಕು ಇಟ್ಕೊಂಡು ಅವ್ನಿಗೆ ಎದುರಿಸಿದ್ರು. ಫಸ್ಟು ನಮ್ಮ ಅಣ್ಣ ಏನಾರ ಮಾಡಿ ಫಸ್ಟು ತಳ್ಳಿ ಅವ್ರ ಫೋನ್ ಕಿತ್ಕೊಳ್ಳೋಕೆ ಟ್ರೈ ಮಾಡ್ದ ಅವನು. ಅವ್ರು ಕಿರ್ಚಿದ್ರು ಜೋರಾಗಿ, ಕಾಪಾಡಿ ಕಾಪಾಡಿ ಅಂತ. ಯಾರು ಬರಲಿಲ್ಲ ಸರ್. ಬಟ್ ಆದ್ರೂ ಅವ್ರು ಮೇಲೆ ಹತ್ತಿ ಎಲ್ಲ ಚಿನ್ನ ತೆಗ್ದು ಎಷ್ಟು ಚಿನ್ನ ಇತ್ತು ಅಂಗಡಿಲಿ ಎಲ್ಲ ತಗೊಂಡು ಹೋದ್ರು ಸರ್. ಹೋಗ್ತಾ ಹೋಗ್ತಾ ಅವರು ಹೋಗ್ಬೇಕಾದ್ರೂ ನಾವು ಓಡ್ವಿದ್ ಹಿಂದೆ ಆ ಗಾಡಿ ಅವನು ಶಿಫ್ಟ್ ಕಾರಿಲಿ ಅವ್ರು ಬಂದಿದ್ರು. ತಿರುಗಿಸ್ದ ಅವನು ಗಾಡಿನ, ತಿರುಗಿಸ್ದ ಹೆಂಗ್ ಓಡ್ತಾ ಈ ವ್ಯಕ್ತಿ ಕಾಪಾಡಕ್ ಹೋದ. ಅವನು ಕಾಪಾಡ್ತಾ ಅವನಿಗೆ ಚಾಕು ಹಾಕಿ ಅವರು ಓಡ್ಬಿಟ್ರು.
ಹಿಡ್ಕೊಳಕ್ ಹೋದ?
ಹಿಡ್ಕೊಳಕ್ ಹೋದ್ರು, ಅವನು ಓಡ್ಬಿಟ್ಟ ಸರ್.
ಯಾರು ಹೋಗಿದ್ದು ಹಿಡ್ಕೊಳಕ್ಕೆ?
ಸರ್, ಪಕ್ಕದ ಅಂಗಡಿಯವರು ಸರ್.
ಅವ್ರ ಹೆಸರು?
ಅವ್ರ ಹೆಸರು ಅಮಿತ್. ಅಮಿತ್.
ಯಾರಿಗನ್ ಅನುಮಾನ ಇದೆಯಾ ಏನಾದ್ರು? ಯಾರು ಬಂದು?
ಸರ್ ನೋಡಿ, ಅನುಮಾನ ಅಂದ್ರೆ ಸರ್, ನಮ್ಮ ಅಂಗಡಿಲಿ ಎಲ್ಲಾರು ಬರ್ತಾರೆ. ಈಗ ಯಾರು ಬರ್ತಾರೆ ಯಾರು ಕಳ್ಳರು ಅಂತ ನಮ್ಗೆ ಗೊತ್ತಾಗಲ್ಲ ಸರ್. ಈಗ ಯಾರೋ ಬಂದ್ರು ಅಂಗಡಿಗೆ ಪರ್ಚೇಸ್ ಮಾಡಕ್ಕೆ ಅಂದ್ರೆ ಅವ್ರನ್ನ ನಾವು ಕಳ್ಳ ಅಂತ ಅನ್ಕೊಳಕ್ ಆಗಲ್ಲ. ಈಗ ಸುಮಾರು ಜನ ಬರ್ತಾರೆ ಅಲ್ವಾ? ಬಟ್ ಏನ್ ಪೊಲೀಸವರು ನಮ್ಗೆ ಹೆಲ್ಪ್ ಮಾಡಿದ್ರೆ ನಮ್ಗೆ ನಮ್ ಚಿನ್ನ ಸಿಕ್ಕಿದ್ರೆ ಸಾಕು ಸರ್, ಇನ್ನೇನಿಲ್ಲ.
ಹೆಚ್ಚು ಕಮ್ಮಿ 8:45 8:45 ಗಂಟೆಗೆ ಮೂರು ಜನ ಬಂದಿರೋದು ಕಾರಲ್ಲಿ.
ಹಾ ಹಾ
ಬಂದ ತಕ್ಷಣ ಅಲ್ಲಿ ಗನ್ ತೋರಿಸ್ಬಿಟ್ಟು ಅಲ್ಲಿ ಟ್ರೇಗಳು ಇತ್ತು ನಮ್ಮದು, ಜೋಡಿಸ್ತಾ ಇತ್ತು ಹುಡುಗ.
ಹಾ
ಅಲ್ಲಿ ಚೀಲಲ್ಲಿ ಹಾಕ್ಬಿಟ್ಟು ತಗೊಂಡು ಹೋಗ್ಬಿಟ್ಟಿದ್ದಾರೆ.
ಓಕೆ, ಎಷ್ಟು?
ಎಷ್ಟು ಜನ ಬಂದಿದ್ರು?
ಮೂರು ಜನ ಬಂದಿತ್ತು ಸರ್.
ಅವ್ರ ಕೈಯಲ್ಲಿದ್ದು ಆರ್ಟಿಫಿಷಿಯಲ್ ಗನ್ ಅಥವಾ ಒರಿಜಿನಲ್ ಗನ್?
ಅದು ಗೊತ್ತಿಲ್ಲ ಸರ್ ನಮಗೆ. ಅಂದ್ರೆ ಗನ್ ತೋರ್ಸಿದ ತಕ್ಷಣ ಭಯ ಆಯಿತು ಸರ್. ಅದು ಒರಿಜಿನಲ್ ಇತ್ತು, ಡೂಪ್ಲಿಕೇಟ್ ಇತ್ತು, ಯಾರು ಗೊತ್ತು ಸರ್ ಅದು.
ಎಷ್ಟು?
ಎಷ್ಟು ಗ್ರಾಮ್ ಹೋಗಿದೆ ಸರ್?
ಸರ್, ಹೆಚ್ಚು ಕಮ್ಮಿ 200 ಗ್ರಾಮ್ ಹೋಗಿದೆ. ಬಟ್ ಅದು ನಮಗೆ 16 ಗ್ರಾಮ್ ವಾಪಸ್ ಸಿಕ್ತು ಅಲ್ಲಿ ಇತ್ತು ಟ್ರೇದಲ್ಲಿ.
ಹಾ
ಅದ್ರಲ್ಲಿ ಹೆಚ್ಚು ಕಮ್ಮಿ 180 ಗ್ರಾಮ್, 185 ಗ್ರಾಮ್ ಹೋಗಿದೆ.
ಅವ್ರೇನಾದ್ರು ಸಂಚಾಗ್ತಾ ಇದ್ರು ಆಚೆಯಿಂದ ಏನಾದ್ರು ನೋಡಿದ್ರ ನೀವು? ಅಬ್ಸರ್ವ್ ಮಾಡಿದ್ರೆ ಅವ್ರು ಬಂದು?
ಇಲ್ಲ, ನಾವು ಅಬ್ಸರ್ವ್ ಮಾಡಿದ್ರೆ ನಾವೇ ಎಲ್ಲ ಅಲರ್ಟ್ ಆಗ್ತಾ ಇತ್ತು ಸರ್. ನಾವು ಅಬ್ಸರ್ವ್ ಮಾಡಿಲ್ಲ.
ಹಾ
ರಿಟರ್ನ್ ಯಾವ ರೀತಿ ಹೋದ್ರು, ಏನ್ರಲ್ಲಿ ಹೋದ್ರು ರಿಟರ್ನ್ ವಾಪಸ್?
ರಿಟರ್ನ್ ಕಾರ್ನಲ್ಲಿ ಹೋಗ್ತು ಸರ್. ಕಾರಲ್ಲಿ ಅಲ್ಲಿಂದ ಯೂ ಟರ್ನ್ ಮಾಡಿದೆ, ಯೂ ಟರ್ನ್ ಮಾಡ್ಕೊಂಡು ರೈಟ್ ಹೋಗ್ತೆ.
ಎಷ್ಟು ಜನ ಇದ್ರಿ ನಿಮ್ ಶಾಪ್?
ಮೂರು ಜನ. ನಾವು ಎರಡು ಜನ ಅಂಗಡಿಯಲ್ಲಿ ಇದ್ರು ಎನಿ ಟೈಮು.
ಡೈಲಿ ಅದೇ ಟೈಮಿಗೆ ಕ್ಲೋಸ್ ಮಾಡ್ತಿದ್ರಾ?
ಡೆಲ್ಲಿ ನಮ್ಮದು 8:45, 9 ಗಂಟೆ ಒಳಗಡೆ ಕ್ಲೋಸ್ ಮಾಡಿಬಿಡ್ತೀವಿ ನಾವು.
ಯಾರನ್ನ ಬಂದು ನೋಡ್ಕೊಂಡು ಹೋಗೋದು, ವಾಚ್ ಮಾಡೋದು, ಆ ಥರ ಏನೋ ಅನುಮಾನ?
ಆ ಥರ ಎಲ್ಲ ಅಬ್ಸರ್ವ್ ಮಾಡೋದು ಸರ್. ಕಸ್ಟಮರ್ ಬರ್ತಾರೆ ಅಂಗಡಿಯಲ್ಲಿ, ಯಾರು ನೋಡ್ಕೊಂಡು ಹೋಗ್ತಾರೆ, ಯಾರು ಬರ್ತಾರೆ. ನಾವು ಅದು ಹೇಳಕ್ಕಾಗಲ್ಲ, ಯಾರು ಬಂದಿದ್ದಾರೆ ಯಾರು ಅಂತ ಹಂಗೆ ಹೇಳಕ್ಕಾಗಲ್ಲ.
ಸರ್, ಈಗ ಅಂಗಡಿ ಇಮಿಡಿಯೇಟ್ ಬಂದ ತಕ್ಷಣ ಏನ್ ಹೇಳೋದು? ಯಾವ ಭಾಷೆಯಲ್ಲಿ ನಾನು ಮಾತಾಡಿದ್ರೆ ಏನ್ ಹೇಳಿಲ್ವಾ?
ಭಾಷಾ ಅಂದ್ರೆ ಏನಾದರೂ ಮಾತಾಡ್ತಿದ್ದಾರೆ, ಅದು ನಮಗೆ ಅರ್ಥ ಆಗಿಲ್ಲ. ಏನು ಮಾತಾಡಿದ್ದಾರೆ ಅಂತ ನಮಗೆ ಅರ್ಥ ಆಗಿಲ್ಲ.
ಹಾ, ಬಂದು ಇಮಿಡಿಯೇಟ್ ಆಗಿ ತೋರಿಸಿದ್ರೆ ಎತ್ಕೊಂಡು ಅಷ್ಟೇ.
ಬರೀ ಗನ್ ತೋರಿಸಿದ್ರು. ನಮ್ಮ ಫೋನ್ ಇಟ್ಕೊಂಡೇ ಸ್ವಲ್ಪ ಅದು ಏನಾದರೂ ಮಾಡಿದ್ರೆ ನಮಗೆ ಗಾಬರಿ ಆಯಿತು. ಆಮೇಲೆ ಟ್ರೇ ಜೋಡಿಸಿತ್ತು, ಅದು ಚೀಲದಲ್ಲಿ ಹಾಕೊಂಡು ಒಂದು 30 ಸೆಕೆಂಡಲ್ಲಿ ಗೇಮ್ ಆಯಿತು.